Okay, hi everyone, welcome Sanavi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಈ ಪ್ರಶ್ನೆ ನೋಡೋದಾದರೆ ಇದು ರಿಲೇಟೆಡ್ ಟು ಎಕನಾಮಿಕ್ಸ್, ಅಂದರೆ ಎಕನಾಮಿಕ್ಸ್ ಅಂದರೆ ಅರ್ಥಶಾಸ್ತ್ರದ ಪ್ರಶ್ನೆ ಇದು, but related to current events ಅಂತ ಹೇಳ್ತಾರೆ. ಅಂದರೆ ಒಂದು ಭಾರತದ ಲೈಫ್ ಇನ್ಶೂರೆನ್ಸ್ ಸೆಕ್ಟರ್ ಬಗ್ಗೆ ಇರುವಂಥ ಒಂದು ಕ್ವಶನ್ನು. ಈ ಕ್ವಶನ್ನು ಸ್ವಲ್ಪ ಸ್ಟೇಟ್ಮೆಂಟ್ ಎಲ್ಲ ರಾಂಗ್ ಇದೆ ಕನ್ನಡ ಎಕ್ಸ್ಪ್ಲನೇಷನಲ್ಲಿ, ಟ್ರಾನ್ಸ್ಲೇಷನಲ್ಲಿ. ಆ್ಯಕ್ಚುಲಿ ಕ್ವಶನ್ನು ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಆಗಲ್ಲ ಕನ್ನಡದಲ್ಲಿ ಓದಿದರೆ, ಬಟ್ ಇದಕ್ಕೆ ಯಾವುದೇ ಗ್ರೇಸ್ ಸಿಕ್ಕಿಲ್ಲ. ಓಕೆ, ಈ ಕ್ವಶನ್ ನಾನು ನೋಡೋದಾದರೆ ಏನಿದೆ, ಈ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಹೇಳಿದರೆ, ಒಂದು, ಭಾರತದಲ್ಲಿ 23ನೇ ಸಾಲಿನ ಜೀವ ವಿಮಾ ವಲಯದಕ್ಕಿಂತ ಜೀವ ವಲಯದ ವಿಮೆಯ ಸೂಕ್ಷ್ಮ ಗ್ರಾಹಕೆಯು ಹೆಚ್ಚಾಗಿದೆ ಅಂತೆ. ಇದನ್ನು ಹೆಂಗೆ ಅರ್ಥ ಮಾಡ್ಕೋಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ಇಂಗ್ಲೀಷಲ್ಲಿ ತುಂಬ ನೀಟಾಗಿದೆ. ಇಂಗ್ಲೀಷ್ ವರ್ಷನ್ ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ ಈ ಪ್ರಶ್ನೆ. ಇನ್ನು ಎರಡನೇ ಸ್ಟೇಟ್ಮೆಂಟು ಏನಿದೆ, ಸ್ವಯಂ ಚಾಲಕ ಮಾರ್ಗದ ಅಂದರೆ ಆಟೋಮೆಟಿಕ್ ರೂಟ್ ಮೇರೆಗೆ ವಿಮಾ ಮಧ್ಯವರ್ತಿಗಳಿಗಾಗಿ 100%ರಷ್ಟು FDI ಅನ್ನು ಅನುಮತಿಸಿದೆ ಅಂತ ಇವೆರಡು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಮುಂದಿನ ಯಾವ ಹೇಳಿಕೆ ಅಥವಾ ಹೇಳಿಕೆಗಳು ಸರಿಯಾಗಿವೆ? ಎ ಮಾತ್ರನ, ಬಿ ಮಾತ್ರನ, ಎ ಮತ್ತು ಬಿ ಎರಡನ, ಅಥವಾ ಎ ಮತ್ತು ಬಿ ಯಾವುದು ಅಲ್ಲ ಅನ್ನೋದು ಈ ಕ್ವಶನ್ನ ಎಕ್ಸ್ಪ್ಲನೇಷನ್ನ ನೋಡಬೇಕಾಗುತ್ತೆ. ಓಕೆ, ಇನ್ನು ಸ್ವಲ್ಪ ಇಂಗ್ಲೀಷಲ್ಲಿ ನೋಡೋಣ. ಯಾಕಂದರೆ ಸ್ವಲ್ಪ ಕನ್ನಡದಲ್ಲಿ ಅದು ನನಗೆ ನಿಮಗೆ ಹೇಳೋಕ್ಕೂ ನನಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಸ್ವಲ್ಪ ಇಂಗ್ಲೀಷ್ ಟು ಕನ್ನಡ ಮಾತಾಡ್ತಾ ಹೋಗೋಣ. Consider the following statements. In India in fiscal year, fiscal year ಆರ್ಥಿಕ ವರ್ಷ, ಫಿಸಿಕಲ್, ಓಕೆ, ಫಿಸಿಕಲ್ ಇಯರ್ ಅಂದರೆ FY23, ಆರ್ಥಿಕ ವರ್ಷ 2023 ಕನ್ನಡದಲ್ಲಿ ಹೇಳಿದ್ರೆ, in India fiscal year 2023 FY ಅಂದರೆ the insurance penetration of the non life insurance sector is more than the life insurance sector ಅಂತ ಹೇಳಿದ್ದಾರೆ. ಓಕೆ, ಎರಡನೇ statement, 100% FDI permitted to for insurance intermediaries under automatic route ಅಂತೇಳಿ. ಈ ಎರಡು ಸ್ಟೇಟ್ಮೆಂಟಲ್ಲಿ ಯಾವ ಸ್ಟೇಟ್ಮೆಂಟ್ ಸರಿ ಅಂತ ಕೇಳಿದ್ರೆ, ಸೊ ಏನಿಲ್ಲ, ಈ question related to life insurance sector in India ಅಂದರೆ ಭಾರತ ಜೀವ ವಿಮಾ ವಲಯದಲ್ಲಿ ರಿಲೇಟೆಡ್ ಆಗಿರುವಂಥ ಒಂದು ಕ್ವಶನ್ಸ್. ಅಂದರೆ non life insurance sector life insurance sector ಬಗ್ಗೆ ಆ ಒಂದು ಆರ್ಥಿಕ ವರ್ಷದಲ್ಲಿ ಇರುವಂತಹ ಡೇಟಾ ಬಗ್ಗೆ ಈ ಕ್ವಶನ್ ಇದು. ಜೊತೆಗೆ ಇನ್ನೊಂದು ಸ್ಟೇಟ್ಮೆಂಟ್ ಏನಿದೆ, ಒಂದು ಹೂಡಿಕೆಯ ಬಗ್ಗೆ, ಲೈಫ್ ಇನ್ಶೂರೆನ್ಸ್ ಸೆಕ್ಟರ್ ಬಗ್ಗೆ. ಇದು ಇನ್ ಡೀಟೇಲ್ ಆಗಿ ನಾವು ನೋಡ್ತಾ ಹೋಗೋಣ. ಓಕೆ, ಭಾರತದ ಒಂದು 2022-23 ಆರ್ಥಿಕ ವರ್ಷದಲ್ಲಿ FY23 ನೋಡುವಾಗ ಈ ಜೀವ ವಿಮಾ ಅಂದರೆ ಲೈಫ್ ಇನ್ಶೂರೆನ್ಸ್ ವಲಯದ ಪೆನೆಟ್ರೇಷನ್ ಇದೆಯಲ್ವಾ, ಈ ಸಾಮಾನ್ಯ ವಿಮಾ ನಾನ್ ಲೈಫ್ ಇನ್ಶೂರೆನ್ಸ್ ಪೆನೆಟ್ರೇಷನ್ಗೆ ವಲಯಕ್ಕಿಂತ ಗಣನೀಯವಾಗಿ ಹೆಚ್ಚಿತ್ತು ಅಂತ ಹೇಳುತ್ತೆ. ಅಂದರೆ ಭಾರತದ 2022-23ನೇ ಸಾಲಿನ ಏನು ಹೇಳ್ತಾರೆ, ಆರ್ಥಿಕ ವರ್ಷದಲ್ಲಿ ಜೀವ ವಿಮಾ ವಲಯ ಅಂದರೆ ಲೈಫ್ ಇನ್ಶೂರೆನ್ಸ್, ಜೀವ ವಿಮಾ ವಲಯ ಅಂದರೆ ಲೈಫ್ ಇನ್ಶೂರೆನ್ಸ್, ಇದರ ಪೆನೆಟ್ರೇಷನ್ ಸಾಮಾನ್ಯ ವಿಮಾ ಅಂದರೆ ನಾನ್ ಲೈಫ್ ಇನ್ಶೂರೆನ್ಸ್ ವಲಯಕ್ಕಿಂತ ಗಣನೀಯವಾಗಿ ಹೆಚ್ಚಿತ್ತು. ಅಂಕಿಅಂಶಗಳ ಪ್ರಕಾರ ಅಂದರೆ ಒಂದು ಆರ್ಥಿಕ ವರ್ಷದ 2023 ಫಿಸಿಕಲ್ ಇಯರ್ 2020ರ ಅಂಕಿಅಂಶಗಳ ಪ್ರಕಾರ ಭಾರತೀಯ ವಿಮಾ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ಏನಿದೆ IRDAI, ಇದರ ಪ್ರಕಾರ ಜೀವ ವಿಮಾ ಪೆನೆಟ್ರೇಷನ್ನು 3% ಇತ್ತು ಲೈಫ್ ಇನ್ಶೂರೆನ್ಸ್ದು. ಹಾಗೆಯೇ ಸಾಮಾನ್ಯ ವಿಮಾ ಪೆನೆಟ್ರೇಷನ್ ನಾನ್ ಲೈಫ್ ಇನ್ಶೂರೆನ್ಸ್ದು 1.0% ಇತ್ತು. ಇದರ ಅರ್ಥ ಏನಪ್ಪ ಅಂದರೆ ಜೀವ ವಿಮೆಯ ಪಾಲು ಹೆಚ್ಚಿತ್ತು. ಈ ಅಂಕಿಅಂಶಗಳು ಸ್ಪಷ್ಟವಾಗಿ ತೋರಿಸ್ತವೆ, ಜೀವ ವಿಮೆಯ ಪಾಲು ಹೆಚ್ಚಿತ್ತು. ಈ ಅಂಕಿಅಂಶ ಸ್ಪಷ್ಟವಾಗಿ ತೋರಿಸುವಂತೆ ಭಾರತದ ಒಟ್ಟು ಆಂತರಿಕ ಉತ್ಪನ್ನದಲ್ಲಿ GDPಯಲ್ಲಿ ಜೀವ ವಿಮಾ ವಲಯದ ಪಾಲು ಸಾಮಾನ್ಯ ಅಂದರೆ ನಾನ್ ಲೈಫ್ ಇನ್ಶೂರೆನ್ಸ್ ವಲಯಕ್ಕಿಂತ 3 ಪಟ್ಟು ಹೆಚ್ಚಿತ್ತು. ಹಾಗಾಗಿ ಈ ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದಲ್ಲಿ, ಸೊ ನಾವು ಕ್ವಶನಲ್ಲಿ ಸಾಮಾನ್ಯ ವಿಮಾ ವಲಯದ ಪೆನೆಟ್ರೇಷನ್ ಜೀವ ವಿಮಾ ವಲಯಕ್ಕಿಂತ ಹೆಚ್ಚಿದೆ ಎಂಬ ಹೇಳಿಕೆ ವಾಸ್ತವಕ್ಕೆ ವಿರುದ್ಧವಾಗಿದೆ. ಆ್ಯಕ್ಚುಲಿ ಇನ್ ಇಂಡಿಯಾ ಈ fiscal 23 the insurance penetration of the non life insurance sector is more than the life insurance sector ಅಲ್ಲ. Actually life insurance sector is more than the non life insurance sector ಆಗಬೇಕಾಗಿತ್ತು. ಸೊ ಹಾಗಾಗಿ ಆ ಸ್ಟೇಟ್ಮೆಂಟ್ ತಪ್ಪಾಗುತ್ತೆ. ಕ್ವಶನ್ ಹೇಳುವಾಗ ಹೇಳ್ತೀನಿ, ನೆಕ್ಸ್ಟ್ ನೋಡುವಾಗ ಮುಂದೆ ಎಕ್ಸ್ಪ್ಲೇಷನ್ ಮಾಡ್ತಾ ಹೋಗೋಣ. ಒಟ್ಟು ವಿಮಾ ಪೆನೆಟ್ರೇಷನ್ ಭಾರತದ 2023ರಲ್ಲಿ ಭಾರತ ಒಟ್ಟು ವಿಮಾ ಪೆನೆಟ್ರೇಷನ್ ಜೀವ ಮತ್ತು ಸಾಮಾನ್ಯ ವಿಮೆ ಸೇರಿ 4.0% ಆಗಿತ್ತು. ವಿಮಾ ಪೆನೆಟ್ರೇಷನ್ ಅಂದರೆ ಏನು ಅಂತ ನೋಡೋದಾದರೆ, ಅಂದರೆ ಅಲ್ಲಿ ಸೂಕ್ಷ್ಮ ಗ್ರಹಿಕೆ ಅಂತ ಅನ್ಕೊಟ್ಟಿದ್ನಲ್ಲ ಕನ್ನಡದಲ್ಲಿ, ಸೊ ಅದೇ ಅರ್ಥ. ವಿಮಾ ಪೆನೆಟ್ರೇಷನ್ ಅಂದರೆ ಒಂದು ದೇಶದ ಆರ್ಥಿಕತೆಯಲ್ಲಿ ವಿಮಾ ವಲಯವು ಎಷ್ಟು ಆಳವಾಗಿ ಅದು ಬೇರೂರಿದೆ ಎಂಬುದನ್ನು ಅಳೆಯುವ ಒಂದು ಮಾನದಂಡ. ಅಂದರೆ ನಮ್ಮ ದೇಶದಲ್ಲಿ ಈ ವಿಮಾ ವಲಯ ಎಷ್ಟು ಆಳವಾಗಿ ಒಂದು ಭಾರತ ಆರ್ಥಿಕತೆಯಲ್ಲಿ ಬೇರೂರಿದೆ ಎಂದು ಒಂದು ಅಳೆಯುವ ಒಂದು ಮಾನದಂಡವನ್ನು ವಿಮಾ ಪೆನೆಟ್ರೇಷನ್ ಅಂತ ಕರಿತೀವಿ. ಇದು ದೇಶದ ಒಟ್ಟು ಆಂತರಿಕ ಉತ್ಪನ್ನ GDP ಮತ್ತು ಪಾವತಿಸಲಾದ ಒಟ್ಟು ವಿಮಾ ಪ್ರೀಮಿಯಂಗಳ ಒಂದು ನಡುವಿನ ಒಂದು ರೇಷಿಯೋ ಆಗಿರುತ್ತೆ, ರೇಷಿಯೋ ಲೆಕ್ಕ ಹಾಕಲಾಗುತ್ತೆ. ಸರಳವಾಗಿ ಹೇಳೋದಾದರೆ ದೇಶದ ಒಟ್ಟು ಆದಾಯದಲ್ಲಿ ವಿಮೆಗಾಗಿ ಜನರು ಎಷ್ಟು ಖರ್ಚು ಮಾಡಿದ್ದಾರೆ ಎಂಬುದನ್ನು ಸೂಚಿಸುತ್ತೆ ವಿಮಾ ಪೆನೆಟ್ರೇಷನ್. ಅಂದರೆ ನಾವು ದುಡಿಮೆಯಲ್ಲಿ ಎಷ್ಟು ಇನ್ಶೂರೆನ್ಸ್ ದುಡ್ಡನ್ನು ಇಟ್ಟಿದ್ದೀವಿ ಆದಾಯದಲ್ಲಿ ಅನ್ನೋದನ್ನು ವಿಮಾ ಪೆನೆಟ್ರೇಷನ್. ಸೊ ಈ ವಿಮಾ ಪೆನೆಟ್ರೇಷನ್ ಪ್ರಕಾರ ನಾನ್ ಲೈಫ್ ಇನ್ಶೂರೆನ್ಸ್ ಸೆಕ್ಟರ್ ಯಾವುದೇ ಕಾರಣಕ್ಕೂ ಲೈಫ್ ಇನ್ಶೂರೆನ್ಸ್ ಸೆಕ್ಟರ್ಗಿಂತ ಹೆಚ್ಚಿಲ್ಲ ಆರ್ಥಿಕ ವರ್ಷದಲ್ಲಿ ನೋಡುವಾಗ. ಸೊ ಹಾಗಾಗಿ ಆ ಒಂದು ಫಸ್ಟ್ನೇ ಸ್ಟೇಟ್ಮೆಂಟ್ ಏನಿದೆ ರಾಂಗ್ ಆಗುತ್ತೆ. ಓಕೆ, ನೋಡೋಣ ಅದೇನಂತ ಸ್ಟೇಟ್ಮೆಂಟ್. ಈ ಸ್ಟೇಟ್ಮೆಂಟ್ ಏನಿದೆ, ಇನ್ ಇಂಡಿಯಾ ಫಿಸಿಕಲ್ ಆರ್ಥಿಕ ವರ್ಷ ಫಿಸಿಕಲ್ ಇಯರ್ 2020 the insurance penetration of the non life insurance sector is more than the life insurance sector ಅಲ್ಲ. ಆ್ಯಕ್ಚುಲಿ ಏನಿದೆ? In India fiscal 23, the insurance penetration of the life insurance sector is more than the non life insurance sector. Okay, life insurance ಸೆಕ್ಟರೇ ಜಾಸ್ತಿ ಇರೋದು, ನಾನ್ ಲೈಫ್ ಇನ್ಶೂರೆನ್ಸ್ ಸೆಕ್ಟರ್ ಕಡಿಮೆ ಇದೆ. ಸೊ ಹಾಗಾಗಿ ಈ ಸ್ಟೇಟ್ಮೆಂಟ್ಸ್ ತಪ್ಪಾಗುತ್ತೆ. ಇನ್ನು ಕನ್ನಡದಲ್ಲಿ ನೋಡುವಾಗ, ಆ್ಯಕ್ಚುಲಿ ಕನ್ನಡದಲ್ಲಿ ಈ ಕ್ವಶನ್ನ ಓದೋಕ್ಕೆ ಅರ್ಥ ಆಗಲ್ಲ, ಆ ಥರ ಇದೆ. ಭಾರತದಲ್ಲಿ 23ನೇ ಸಾಲಿನ ಜೀವ ವಿಮಾ ವಲಯದುದಕ್ಕಿಂತ ಜೀವ ವಲಯದ ವಿಮೆಯ ಸೂಕ್ಷ್ಮ ಗ್ರಹಿಕೆ ಹೆಚ್ಚಾಗಿದೆ ಅಂತ ಹೇಳ್ತಾನೆ. ಅಂದರೆ ಸಾಮಾನ್ಯ ವಿಮಾ ವಲಯ, ಸಾಮಾನ್ಯ ವಿಮೆಗಿಂತ ಜೀವ ವಿಮಾ ವಲಯ ಹೆಚ್ಚಾಗಿದೆ, ಸಾರಿ, ಜೀವ ವಿಮಾ ವಲಯಕ್ಕಿಂತ ಸಾಮಾನ್ಯ ವಿಮಾ ವಲಯ ಹೆಚ್ಚಾಗಿದೆ ಅಂತ ಅರ್ಥ ಇದ್ದಾರೆ. ಓಕೆ, ಸೊ ಹಾಗಾಗಿ ಈ ಸ್ಟೇಟ್ಮೆಂಟ್ ರಾಂಗ್ ಆಗುತ್ತೆ. Nothing but non life insurance ಸೆಕ್ಟರ್ಗಿಂತ life insurance ಸೆಕ್ಟರೇ ಏನಾಗಿದೆ? ಜಾಸ್ತಿ ಇದೆ. ಓಕೆ, ಈ ಸ್ಟೇಟ್ಮೆಂಟ್ ರಾಂಗ್ ಆಗುತ್ತೆ. ಓಕೆ, ನೆಕ್ಸ್ಟ್ ಸ್ಟೇಟ್ಮೆಂಟ್ ಬಗ್ಗೆ question explain. Next statement related ಆಗಿ ಡೀಟೇಲ್ಸ್ ನೋಡಿದರೆ, ಸ್ವಯಂ ಚಾಲಿತ ಮಾರ್ಗದ ಮೂಲಕ ವಿಮಾ ಮಧ್ಯವರ್ತಿಗಳಿಗೆ 100% FDIಗೆ ಅನುಮತಿ ಇದೆ ಅಂತ ಇದೆ. ಸೊ ಇದು ಇನ್ ಡೀಟೇಲ್ ನೋಡುವಾಗ ನಾವು ಮೊದಲು ಇದನ್ನು ಮೂರು ಭಾಗಗಳಾಗಿ ವಿಂಗಡಣೆ ಮಾಡ್ತಾ ಹೋಗ್ಬೋದು. ಮೊದಲನೇದಾಗಿ ವಿಮಾ ಮಧ್ಯವರ್ತಿಗಳು, ಇನ್ಶೂರೆನ್ಸ್ ಇಂಟರ್ಮೀಡಿಯರೀಸ್ ಅಂತ ಕರಿತೀವಿ. ಇವರು ವಿಮಾ ಮಧ್ಯವರ್ತಿಗಳು ಅಂದರೆ ಏನಿಲ್ಲ, ಇನ್ಶೂರೆನ್ಸ್ ಇಂಟರ್ಮೀಡಿಯರ್ಸ್ ಅಂದರೆ ವಿಮಾ ಮಧ್ಯವರ್ತಿಗಳು, ಜಸ್ಟ್ ಲೈಕ್ ಬ್ರೋಕರ್ಸ್ ಥರ. ವಿಮಾ ಮಧ್ಯವರ್ತಿಗಳೆಂದರೆ ವಿಮಾ ಕಂಪನಿ ಮತ್ತು ಗ್ರಾಹಕರ ನಡುವೆ ಏನು ಮಾಡ್ತಾರೆ? ಸೇತುವೆ ಕೆಲಸ ಮಾಡುವ ಸಂಸ್ಥೆಗಳಿವು. ಇವರು ನೇರವಾಗಿ ವಿಮೆಯನ್ನು ನೀಡೋದಿಲ್ಲ, ಬದಲಿಗೆ ಪಾಲಿಸಿಗಳನ್ನು ಮಾರಾಟ ಮಾಡಲು ಮತ್ತು ಗ್ರಾಹಕರಿಗೆ ಸೇವೆ ನೀಡಲು ಇವರು ಏನು ಮಾಡ್ತಾರೆ? ಸಹಾಯ ಮಾಡ್ತಾರೆ. ಇವ್ರನ್ನ ಎಕ್ಸಾಂಪಲ್ ನೋಡಿ, ವಿಮಾ ಬ್ರೋಕರ್ಗಳು, ಇನ್ಶೂರೆನ್ಸ್ ಬ್ರೋಕರ್ಸ್. ಅನೇಕ ವಿಮಾ ಕಂಪನಿಗಳು ಪಾಲಿಸಿಗಳನ್ನು ಗ್ರಾಹಕರಿಗೆ ಹೋಲಿಸಿ ಉತ್ತಮವಾದನ್ನು ಆಯ್ಕೆ ಮಾಡಲು ಇವರು ಸಹಾಯ ಮಾಡ್ತಾರೆ. ಅಥವಾ ಕಾರ್ಪೊರೇಟ್ ಏಜೆಂಟ್ಸ್, ಬ್ಯಾಂಕ್ಗಳ ಸಂಸ್ಥೆಗಳು ತಮ್ಮ ಗ್ರಾಹಕರಿಗೆ ವಿಮಾ ಪಾಲಿಸಿಗಳನ್ನು ಮಾರಾಟ ಮಾಡುವುದು. ವೆಬ್ ಅಗ್ರಿಗೇಟರ್ಗಳು, ಪಾಲಿಸಿ ಬಜಾರ್ನಂತಹ ಆನ್ಲೈನ್ ಪೋರ್ಟಲ್ಗಳು ವಿವಿಧ ಕಂಪನಿಗಳ ಪಾಲಿಸಿ ಮಾಹಿತಿಗಳನ್ನು ಒಂದೇ ಕಡೆ ಒದಗಿಸ್ತವೆ. ಇನ್ನು third party administrator sector ಆರೋಗ್ಯ ವಿಮೆಯಲ್ಲಿ ಕ್ಲೈಮ್ಗಳನ್ನು ಪ್ರಕ್ರಿಯಿಸುವ ಸಹಾಯ ಮಾಡ್ತಾರೆ. ಇನ್ನು 100% FDI ಅಂದರೆ ಈ ಭಾರತದಲ್ಲಿ ಈ ವಿದೇಶಿ ನೇರ ಹೂಡಿಕೆ, ಅಂದರೆ ವಿದೇಶಿ ಕಂಪನಿಗಳು ಅಥವಾ ವ್ಯಕ್ತಿಗಳು ಭಾರತೀಯ ಕಂಪನಿಗಳಲ್ಲಿ ನೇರವಾಗಿ ಬಂಡವಾಳ ಹೂಡುವುದೊಂದು ಅರ್ಥ. 100% FDI ಅಂದರೆ ವಿದೇಶಿ ಕಂಪನಿಗಳು ಭಾರತದ ವಿಮಾ ಮಧ್ಯವರ್ತಿ ಕಂಪನಿಗಳಲ್ಲಿ ಸಂಪೂರ್ಣ ಮಾಲೀಕತ್ವವನ್ನು, ಅಂದರೆ 100%ರಷ್ಟು ಷೇರುಗಳನ್ನು ಹೊಂದ್ಬೋದು. ಇದಕ್ಕೂ ಮೊದಲು ಈ ಕ್ಷೇತ್ರದ ಮೇಲೆ ವಿದೇಶಿ ಹೂಡಿಕೆಗೆ ಇದ್ದು ಮಿತಿಗಳಿದ್ದು, ಈಗ ಇಲ್ಲ. ಸ್ವಯಂಚಾಲಿತ ಮಾರ್ಗ ಅಂದರೆ ಭಾರತದಲ್ಲಿ ವಿದೇಶಿ ಹೂಡಿಕೆಗೆ ಎರಡು ಮಾರ್ಗಗಳಿವೆ. ಒಂದು ಸ್ವಯಂಚಾಲಿತ ಮಾರ್ಗ, ಆಟೋಮೆಟಿಕ್ ರೂಟು. ಈ ಮಾರ್ಗದ ಮೂಲಕ ಹೂಡಿಕೆ ಮಾಡಲು ವಿದೇಶಿ ಹೂಡಿಕೆದಾರರು ಭಾರತ ಸರ್ಕಾರದ ಅಥವಾ ಭಾರತೀಯ ರಿಸರ್ವ್ ಬ್ಯಾಂಕ್ನಿಂದ ಯಾವುದೇ ಒಂದು ಪೂರ್ವಾನುಮತಿ ಪಡೆಯುವ ಅಗತ್ಯವಿಲ್ಲ. ಅವರು ನೇರವಾಗಿ ಹೂಡಿಕೆ ಮಾಡಿ ನಂತರ RBIಗೆ ಮಾಹಿತಿ ನೀಡಿದರೆ ಸಾಕು. ಇನ್ನು ಸರ್ಕಾರಿ ಮಾರ್ಗ, ಗೌರ್ಮೆಂಟ್ ರೂಟು. ಈ ಮಾರ್ಗದಲ್ಲಿ ಹೂಡಿಕೆ ಮಾಡುವವನ ಸರ್ಕಾರದಿಂದ ಅನುಮೋದನೆ ಪಡೆಯುವುದು ಕಡ್ಡಾಯ. ಸೊ ಹಾಗಾಗಿ ಟೋಟಲ್ ಸ್ಟೇಟ್ಮೆಂಟ್ ಅರ್ಥ ನೋಡೋದಾದರೆ, ಸ್ವಯಂಚಾಲಿತ ಮಾರ್ಗದ ಮೂಲಕ ವಿಮಾ ಮಧ್ಯವರ್ತಿಗಳಿಗೆ 100% FDIಗೆ ಅನುಮತಿ ಇದೆ. ಓಕೆ, ಎಂದರೆ ಯಾವುದೇ ವಿದೇಶಿ ಕಂಪನಿಯು ಭಾರತದಲ್ಲಿ ವಿಮಾ ಬ್ರೋಕರ್, ವೆಬ್ ಅಗ್ರಿಗೇಟರ್ ಅಥವಾ ಇತರ ಮಧ್ಯವರ್ತಿ ಸಂಸ್ಥೆಗಳಲ್ಲಿ 100%ರಷ್ಟು ಮಾಲೀಕತ್ವವನ್ನು ಪಡೆಯಬಹುದಾಗಿದೆ ಮತ್ತು ಇದಕ್ಕಾಗಿ ಅವರು ಸರ್ಕಾರದಿಂದ ಯಾವುದೇ ಒಂದು ಪೂರ್ವ ಅನುಮತಿ ಪಡೆಯುವ ಅಗತ್ಯ ಇಲ್ಲ. ಇನ್ನು ಪ್ರಯೋಜನ ನೋಡೋದಾದರೆ, ಭಾರತದ ವಿಮಾ ಕ್ಷೇತ್ರಕ್ಕೆ ಹೆಚ್ಚಿನ ವಿದೇಶಿ ಬಂಡವಾಳ ಮತ್ತು ತಂತ್ರಜ್ಞಾನ ಹರಿದು ಬರಲು ಸಹಕಾರಿಯಾಗುತ್ತೆ. ಸ್ಪರ್ಧೆ ಹೆಚ್ಚಾಗಿ ಗ್ರಾಹಕರಿಗೆ ಉತ್ತಮ ಸೇವೆಗಳು ಮತ್ತು ಹೆಚ್ಚಿನ ಆಯ್ಕೆಗಳು ಸಹ ಲಭ್ಯವಾಗುವ ಸಾಧ್ಯತೆ ಇರುತ್ತೆ. ಇನ್ನು ವಿಮಾ ಉತ್ಪನ್ನಗಳು ದೇಶದ ಮೂಲೆ ಮೂಲೆಗೂ ತಲುಪುವ ಸಹಾಯ ಮಾಡುತ್ತೆ. ಖಂಡಿತ ಈ ಹೇಳಿಕೆ ಇದರ ವಿವರಣೆ ಈ ಥರ ಇದೆ. ಸ್ವಯಂಚಾಲಿತ ಮಾರ್ಗದ ಮೂಲಕ ಮಧ್ಯವರ್ತಿಗಳಿಗೆ 100% FDಗೆ ಅನುಮತಿ ಇದೆ. ಓಕೆ, ಸೊ ಟೋಟಲ್ ಆಗಿ ನಾವು ಡೀಟೇಲಾಗಿ ನೋಡೋದಾದರೆ ಈ ಕ್ವಶನ್ಗೆ ಈ ಸ್ಟೇಟ್ಮೆಂಟ್ ಸರಿಯಾಗುತ್ತೆ. ಓಕೆ, ಕ್ವಶನ್ ನೋಡೋಣ. ಸ್ವಯಂಚಾಲಿತ ಮಾರ್ಗದ ಆಟೋಮೆಟಿಕ್ ರೂಟ್ ಮೇರೆಗೆ ವಿಮಾ ಮಧ್ಯವರ್ತಿಗಳಿಗಾಗಿ 100%ರಷ್ಟು FD ಅನ್ನು ಅನುಮತಿಸಿದೆ. ಸೊ ಈ ಸ್ಟೇಟ್ಮೆಂಟ್ ಸರಿ, ಈ ಸ್ಟೇಟ್ಮೆಂಟ್ ತಪ್ಪಾಗುತ್ತೆ. ಸೊ ಆನ್ಸರ್ is B ಮಾತ್ರ. ಓಕೆ, ಈ ಕ್ವಶನ್ ನಾವು ಇನ್ ಡೀಟೇಲ್ ನೋಡುವಾಗ ಟೋಟಲ್ ಇದು ಲೈಫ್ ಇನ್ಶೂರೆನ್ಸ್ ಸೆಕ್ಟರ್ ಬಗ್ಗೆ ಇತ್ತು. Just like current events related economics question ಅಂತ ಹೇಳ್ಬೋದು. ಸೊ ಅಂದರೆ ಫಸ್ಟ್ ಸ್ಟೇಟ್ಮೆಂಟ್ ಏನಾಗುತ್ತೆ? ರಾಂಗ್ ಆಗುತ್ತೆ. ಯಾಕಂದರೆ ಇನ್ ಇಂಡಿಯಾದಲ್ಲಿ 2023 ಆರ್ಥಿಕ ವರ್ಷದಲ್ಲಿ ಲೈಫ್ ಇನ್ಶೂರೆನ್ಸ್ ಸೆಕ್ಟರೇ ಅದರ ಒಂದು ಪೆನೆಟ್ರೇಷನ್ನೇ ಜಾಸ್ತಿ ಇತ್ತು ನಾನ್ ಲೈಫ್ ಇನ್ಶೂರೆನ್ಸ್ ಸೆಕ್ಟರ್ ಪ್ರಕಾರ. ಎರಡನೇ ಸ್ಟೇಟ್ಮೆಂಟ್ ಖಂಡಿತ 100% FDA permission ಇದೆ ಇನ್ಶೂರೆನ್ಸ್ ಇಂಟರ್ಮೀಡಿಯೇಟ್ಸ್ ಸ್ವ ಇವ್ರು ಯಾರಿಗೆ? ಮಧ್ಯವರ್ತಿಗಳಿಗೆ. ಸ್ವಯಂಚಾಲಕ ಮಾರ್ಗ. ಸ್ವಯಂಚಾಲಕ ಮಾರ್ಗ ಅಂತ ಹೇಳಿದ್ರೆ ಎರಡು ಮಾರ್ಗ ಇರುತ್ತೆ. ಆಟೋಮೆಟಿಕ್ ರೂಟ್ ಮುಖಾಂತರ ಡೈರೆಕ್ಟಾಗಿ ಇವರು ಹೂಡಿಕೆಯನ್ನು ಇನ್ಶೂರೆನ್ಸ್ಗಳಲ್ಲಿ, ಇನ್ಶೂರೆನ್ಸ್ ಕಂಪನಿಗಳಲ್ಲಿ ಹೂಡಿಕೆ ಮಾಡ್ಬೋದು. ಸೊ ವಿಮಾ ಮಧ್ಯವರ್ತಿಗಳಿಗಾಗಿ 100%ರಷ್ಟು FDಯನ್ನು ಅನುಮತಿಸಿದೆ. ಓಕೆ, ಸೊ ಎರಡು ಸ್ಟೇಟ್ಮೆಂಟಲ್ಲಿ ಒಂದು ಸ್ಟೇಟ್ಮೆಂಟ್ ಸರಿ. ಆಗ ಆನ್ಸರ್ ಏನಾಗುತ್ತೆ? ಬಿ ಮಾತ್ರ ಆಗುತ್ತೆ. ಸೊ ಇದ್ರ ಬಗ್ಗೆ ಏನಾದ್ರು ಹೇಳಬೇಕು ಅನ್ಸಿದ್ರೆ ಖಂಡಿತ ಕಾಮೆಂಟ್ ಮಾಡಿ. ಹಾಗೆಯೇ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Okay, once again all of you thank you. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡೋರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವೀಡಿಯೋಸ್ಗಳು ನೋಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿಗೆ ಮುಗಿಸ್ತೇನೆ. Once again all of you thank you.